ನಮಸ್ಕಾರ ವೀಕ್ಷಕರೇ ಆನ್ಲೈನ್ ಟಿವಿಗೆ ಸ್ವಾಗತ ತುಮಕೂರು ನಗರದ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದ್ದು ಇದನ್ನು ತಡೆಗಟ್ಟಬೇಕೆಂದು ಆಗ್ರಹಿಸಿ ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆಯು ಇಂದು ಉಪ ಆಯುಕ್ತರಾದ ಗಿರೀಶ್ರವರಿಗೆ ಮನವಿ ಪತ್ರ ಸಲ್ಲಿಸಿದರು ತುಮಕೂರು ನಗರದಲ್ಲಿ ದಿನೇ ದಿನ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗುತ್ತಿದ್ದು ಶಾಲಾ ಮಕ್ಕಳು ವಯೋವೃದ್ಧರು ಕಾರ್ಮಿಕರು ಓಡಾಡಲು ತೊಂದರೆ ಆಗುತ್ತಿದ್ದು ಸಾರ್ವಜನಿಕರಿಗೆ ತೊಂದರೆ ಆಗದ ಹಾಗೆ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು ಎಲ್ಲರಿಗೂ ನಮಸ್ಕಾರ ಕರ್ನಾಟಕ ಸಾರ್ವಜನಿಕ ಸಂರಕ್ಷಣೆಯವರಿಗೆ ರಾಜ್ಯಾಧ್ಯಕ್ಷರು ಮತ್ತು ಸಂತಾಪಕರು ಬಾಬಾ ಅಂತ ಅದೇ ನಾಯಿ ಮೂವತ್ತೈದು ಹಾಡಲ್ಲಿ ನಾಯಿ ಆವಾಳ ಜಾಸ್ತಿ ಆಗಿದೆ ಅದರಿಂದ ಕಮಿಷನರ್ ಅವರು ಮನವಿ ಕೊಟ್ಟಿದ್ದೀವಿ ಅದರಲ್ಲೂ ಆಗದಷ್ಟು ಬೇಗ ಕ್ರಮ ಅಂತ ಹೇಳಿ ಅವ್ರು ಆಶ್ವಾಸನೆ ಕೊಟ್ಟವ್ರೆ ಈ ಥರ ಮಾಡಿಲ್ಲ ಅಂದ್ರೆ ಕ್ರಮ ತಗೊಂಡಿಲ್ಲ ಅಂದರೆ ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಯಾರಿಗಾನ ತಿರ್ಗ ಏನಾನ ಯಾರಿಗಾನ ಹಾನಿ ಆದರೆ ಉಗ್ರ ಹೋರಾಟ ಮಾಡ್ತೀವಿ ನಮ್ಮ ಸಂಘಟನೆಯಿಂದ ಅಂತೇಳಿ ಈ ಮುಖಾಂತರ ಅವರಿಗೆ ತಿಳಿಸ್ತೀವಿ ಏನಂತೇಳಿ ಕರ್ನಾಟಕ ಜನಾಂಗ ಸಂರಕ್ಷಣಾ ವೇದಿಕೆಯ ಹಿಂದುಳಿದ ವರ್ಗದ ಜಿಲ್ಲಾಧ್ಯಕ್ಷ ಆಗಿದೆ ಏನಿವತ್ತು ನಾಯಿ ಹಾವಳಿ ತುಂಬ ಅತಿ ಹೆಚ್ಚಾಗಿದೆ ಚಿಕ್ಕವರಿಲಿ ದೊಡ್ಡವರೇ ಕೂಡ ಓಡಾಡಲಿಕ್ಕೆ ಆಗ್ತಾ ಇಲ್ಲ ಅಷ್ಟು ಭಯ ಆಗುತ್ತೆ ಹಿಂದಿಂಡೇ ಒಂದು ಏರಿಯಾದಲ್ಲಿ ಇಪ್ಪತ್ತರಿಂದ ಮೂವತ್ತು ನಾಯಿ ಮಲಗಿರ್ತವೆ ನಮ್ಮಂತ ದೊಡ್ಡವರೇ ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ ಹಂಗಿದ್ಮೇಲೆ ಮಕ್ಕಳ ಕಥೆ ಏನಾಗಬೇಕು ದಯವಿಟ್ಟು ಇದಕ್ಕೆ ಸರಿಯಾದ ಸೂಕ್ತ ಕ್ರಮ ತಗೋಬೇಕು ಅಂತೇಳಿ ನಾನು ಮನವಿ ಮಾಡ್ಕೊತೀನಿ ನಮಸ್ಕಾರ ಎಲ್ಲರಿಗೂ ನನ್ನ ಹೆಸರು ಮೊಹಮ್ಮದ್ ಅಂತ ಕರ್ನಾಟಕ ಸರ್ವಜನಾಂಗನ ಸಂರಕ್ಷಣಾ ವೇದಿಕೆಯ ರಾಜ್ಯ ನಾನು ಮಾತಾಡ್ತಾ ಇದ್ದಾರೆ ಇವತ್ತು ಕೆಲವು ದಿನಗಳ ಹಿಂದೆ ಏನು ದಾನ ಪಾಯ್ಲೆ ಸತ್ರ ಒಂದು ನಾಯಿ ಮಗನ ಮೇಲೆ ದಾಳಿ ಮಾಡಿ ಹಲ್ಲೆ ಮಾಡಿ ಗಾಯ ಮಾಡಿರುವಂಥದ್ದು ಸಂಗತಿ ಏನಾಗಿದೆ ಅದರ ವಿರುದ್ಧವಾಗಿ ಕ್ರಮ ತಗೋಬೇಕು ಅಂತೇಳ್ಬಿಟ್ಟು ನಾವು ಆಯುಕ್ತರಿಗೆ ಮನವಿ ಕ ಸಲ್ಲಿಸಿದ್ವಿ ನಾವು ಮನವಿಯಲ್ಲಿ ಕೆಲವು ಡಿಮ್ಯಾಂಡ್ಗಳು ಕೂಡ ಇಟ್ಟಿದ್ವಿ ಆ ಡಿಮ್ಯಾಂಡ್ ಅವರು ಪೂರೈಸಿರು ಅಂತ ಹೇಳಿದ್ದಾರೆ ನೋಡಿ ಒಂದು ನಾಡಿದ್ದು ಎರಡು ಮುಖ ಇರ್ತದೆ ಒಂದನೇ ಮುಖ ಏನಂತಂದರೆ ಆಯುಕ್ತರು ಆಗಲಿ ಅಧಿಕಾರಿಗಳಾಗಲಿ ಟೋಟಲ್ ಅಡ್ಮಿನಿಸ್ಟ್ರೇಷನ್ ಫೇಲ್ಯೂರ್ ಆಗಿದೆ ಅಡ್ಮಿನಿಸ್ಟ್ರೇಷನ್ ಕರೆಕ್ಟಾಗಿ ಅವರವರು ಕೆಲಸ ಮಾಡಿದರೆ ಏರಿಯಾದಲ್ಲಿರೋ ಕಸ ಕರೆಕ್ಟಾಗಿ ಎತ್ತಿದರೆ ಮತ್ತು ನಾಯಿಗಳಿಗೆ ಎ ಬಿ ಸಿ ಅನ್ನೋದು ಮಾಡ್ತಾರೆ ಅನಿಮಲ್ ಬರ್ತ್ ಕಂಟ್ರೋಲ್ ಅಂತ ಮಾಡ್ತಾರೆ ಆ ಅನಿಮಲ್ ಬರ್ತ್ ಕಂಟ್ರೋಲ್ ಕರೆಕ್ಟಾಗಿ ಮಾಡಿರ್ತಿದರೆ ಈ ಸಂಗತಿ ಕಣ್ಣು ಬರ್ತಾ ಇರಲಿಲ್ಲ ಇವರು ಕೂಡ ಎಚ್ಚೆತ್ಕೋಬೇಕು ಕೆಲಸ ಮಾಡಬೇಕು ಇವರು ಮಾಡ್ದಿರೋಂಥ ಕೆಲಸಕ್ಕೆ ಎಲ್ಲ ಭ್ರಷ್ಟಾಚಾರ ಅಡಿಯಲ್ಲಿ ಇದರಿಂದ ನಿರ್ಲಕ್ಷ್ಯ ಆಗಿದೆ ಹೇಳ್ಬಿಟ್ಟು ನಾವೊಂದು ಹೇಳಿಕೆ ಇಷ್ಟಪಡ್ತೇನೆ ಇನ್ನೊಂದು ನಾಡಿದ್ದು ಎರಡನೇ ಮುಖ ಅಂತೇಳಿದರೆ ನಾವು ಕೂಡ ಜನರು ಎಚ್ಚೆತ್ಕೊಂಡು ಅವು ಮೂಕ ಪ್ರಾಣಿಗಳಿಗೆ ಆಹಾರ ಹಾಕೋತದ್ದು ಕೆಲಸ ಮಾಡಬೇಕು ಅವು ಆಹಾರ ಹಾಕಿಲ್ಲ ಏನು ಮಾಡ್ತೇವೆ ಅವು ನಂಬ್ತಾ ಇರೋ ತಾನೆ ಅವು ಮೂಕ ಪ್ರಾಣಿಗಳು ಆಹಾರ ಹಾಕಿ ಅವನ್ನ ಕರೆಕ್ಟಾಗಿ ನಾವು ನೋಡ್ಕೊಂಡ್ರೆ ನಮ್ಮ ಮಕ್ಕಳ ಮೇಲೆ ದಾಳಿ ಮಾಡಲ್ಲ ಎಲ್ಲರೂ ನಾವು ಎಲ್ಲ ಒಂದು ಕಡೆ ನಾವು ತಪ್ಪಿದ್ದೀವಿ ಅಂತ ಬಿಟ್ಟು ತಿಳ್ಕೊಂಡು ನಾವು ಕರೆಕ್ಟ್ ಮಾಡ್ಕೋಬೇಕು ಅದು ಇನ್ನೂ ಹೆಚ್ಚಿಗೆ ಆ ಆಗಿರೋ ಸಂಗತಿಗೆ ತುಂಬ ನಮ್ಮ ನೋವನ್ನು ನೋವುಂಟು ಮಾಡಿರೋದು ಸಂದೇಶ ಏನಂತೇಳಿದ್ರೆ ತಕ್ಷಣ ಜಿಲ್ಲಾಸ್ಪತ್ರೆಗೆ ಹೋದಾಗ ಯಾವುದೇ ರೀತಿಯಲ್ಲಿ ಜಿಲ್ಲಾ ಆಸ್ಪತ್ರೆಯಲ್ಲಿ ವೈದ್ಯರು ಸಹಕಾರ ನೀಡದೆ ಇರೋವಂಥದ್ದು ಒಂದು ದುಃಖಕ್ಕರ ಸಂಗತಿ ಮೂರು ಮೂರು ಕ್ಯಾಬಿನೆಟ್ ಮಿನಿಸ್ಟ್ರುಗಳಿದ್ದು ನಮ್ಮ ಜಿಲ್ಲೆಯಲ್ಲಿ ಮತ್ತು ಹೋಮ್ ಮಿನಿಸ್ಟರ್ ಇರುವಂಥ ಕ್ಷೇತ್ರದಲ್ಲಿ ಒಬ್ಬರು ಮಕ್ಕಳಿಗೆ ಸರ್ಜನ್ ಇಲ್ಲ ಅಂತೇಳಿದ್ರೆ ಎಷ್ಟು ಮಟ್ಟಿಗೆ ಅಧಿಕಾರಿಗಳು ಕೆಲಸ ಮಾಡ್ತಾರೆ ಎಷ್ಟು ಮಟ್ಟಿಗೆ ಸರ್ಕಾರ ಕೆಲಸ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಯೋಚನೆ ಮಾಡಬೇಕು ನೀವೆಲ್ಲ ಅಡ್ಮಿನಿಸ್ಟ್ರೇಷನ್ ಫೇಲ್ಯೂರ್ ಅಂತ ನಾನು ಹೇಳ್ತೀನಿ ಅಡ್ಮಿನಿಸ್ಟ್ರೇಷನ್ ಫೇಲ್ಯೂರ್ ಆಗಿ ಸರ್ಕಾರ ನಡೆಸೋ ಬದಲಾಗಿ ನೀವು ನಿಮ್ಮ ಕೈಲಿ ಆಗಿಲ್ಲ ಅಂತ ಹೇಳಿದ್ರೆ ಬಿಟ್ಬಿಡಿ ಕೆಲಸ ಬೇರೆಯವ್ರಿಗೆ ಅಧಿಕಾರ ಕೊಟ್ಬಿಡಿ ರಾಜನ ಕೊಟ್ಬಿಟ್ಟು ಮನೇಲಿ ಕೂತ್ಕೊಳ್ಳಿ ಈ ರೀತಿ ನಿಮ್ಗೆ ಕೆಲಸ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಒಬ್ರು ವೈದ್ಯರಿಲ್ಲ ಅಂತ ಹೇಳಿದ್ರೆ ಪ್ರೈವೇಟ್ ಆಸ್ಪತ್ರೆಗೆ ಹೋಗಿ ಅಲ್ಲಿ ಹೋಗ್ಬಿಟ್ಟು ನಾವು ನಮ್ಮ ಮಕ್ಕಳಿಗೆ ಬಡ ಮಕ್ಕಳಿಗೆ ಚಿಕಿತ್ಸೆ ಆಗ್ತದ ಆಗಲ್ಲ ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋಕ್ಕಾಗಲ್ಲ ಬಡವ್ರು ಇದ್ದಾರೆ ಕೂಲಿ ಕಾರ್ಮಿಕರು ಇರ್ತಾರೆ ಕೂಲಿ ಕೆಲಸ ಮಾಡ್ಕೊಂಡಿರೋರು ಜೀವನ ಮಾಡ್ತಾರೆ ಅಂತ ಮಕ್ಕಳ ಮೇಲೆ ದಾಳಿ ಮಾಡಿದ್ರೆ ನಿಮ್ಮ ಒಬ್ಬರು ಜಿಲ್ಲಾ ಆಸ್ಪತ್ರೆಯಲ್ಲಿ ಒಂದು ಮಗುವಿಗೆ ಚಿಕಿತ್ಸೆ ಕೊಡೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಇನ್ನೇನು ಸರ್ಕಾರ ನಡೆಸ್ತಾ ಇದೀರ ನೀವು ಇದನ್ನು ನಾವು ಖಂಡಿಸ್ತಾ ಎಲ್ಲಾರ್ಗು ಅಡ್ಮಿನಿಸ್ಟ್ರೇಷನ್ಗೆ ನಾವು ಒಂದು ಧಿಕ್ಕಾರ ಕೂಗ್ತಾ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ ನೀವು ಕರೆಕ್ಟಾಗಿ ಏನಾದರೂ ನಿಮ್ಮ ಕೆಲಸದ ವೈಫಲ್ಯ ಮುಂದೆ ಇದೇ ರೀತಿಯಲ್ಲಿ ತೋರಿಸ್ಕೊಂಡು ನಾವು ಉಗ್ರ ಪ್ರತಿಭಟನೆ ಕೂಡ ಮಾಡ್ತೀವಿ ಮತ್ತೆ ನಮ್ಮ ಕೈಯಲ್ಲಿ ಲಾ ಆ್ಯಂಡ್ ಆರ್ಡರ್ ತೊಗೊಂಡ್ರು ತೊಗೊಳ್ಳೋದಾಗ್ಲೂ ಕೂಡ ನಮ್ಮ ಮಕ್ಕಳಿಗೆ ರಕ್ಷಣೆ ಮಾಡಬೇಕಂತ ಹೇಳಿದ್ರೆ ಅದಕ್ಕೂ ಕೂಡ ಮುಂದಾಗ್ತೀವಿ ಅಂತ ಹೇಳಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಜೈ ನಿಮ್ಮ ಹೆಸರು ಮೊಹಮ್ಮದ್ ಗೌಸ್ಪೀರ್ ಸರ್ವ ರಕ್ಷಣಾ ವೇದಿಕೆಯ ರಾಜ್ಯ ಸಂಚಾಲಕ